ಸೊ ನಾವೀಗ ಘಾಟಿ ಜಾತ್ರೆನಲ್ಲಿದ್ದೀವಿ. ಪೈಲ್ವಾನ್ ವೆಂಕಟರಮಣಪ್ಪ ಮತ್ತು ಮಕ್ಕಳು ಆ, ಅವರ ಒಂದು ಚಪ್ಪರದಲ್ಲಿದ್ದೀವಿ. ಸೊ ಈಗಾಗಲೇ ನೋಡಿದೀರಾ, ಆ, ಪ್ರತಿ ವರ್ಷನೂ ಕೂಡ ಅವರು ಘಾಟಿ ಜಾತ್ರೆನಲ್ಲಿ ತುಂಬಾ ವಿಶೇಷವಾಗಿ ಆ ಜಾತ್ರೆನ ಮಾಡ್ಕೊಂಡ್ ಬರ್ತಾ ಇದ್ದಾರೆ, ಹೋರಿಗಳನ್ನ ಕಟ್ತಾ ಇದ್ದಾರೆ. ಸೊ ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ.
ಆ ಸೊ ಪ್ರತಿ ವರ್ಷ ಕೂಡ ಆ, ಜಾತ್ರೆ ಮಾಡ್ಕೊಂಡ್ ಬರ್ತಾ ಇದ್ದೀರಾ ಘಾಟಿ ಜಾತ್ರೆನಲ್ಲಿ. ಸೊ ಈ ವರ್ಷನೂ ಕೂಡ ಹೋರಿಗಳನ್ನ ಕಟ್ಟಿದ್ದೀರಾ ನಿಮ್ಮ ಒಂದು ಚಪ್ಪರದಲ್ಲಿ, ಏನ್ ಹೇಳ್ತೀರಾ ಸರ್?
ಹೌದು ಹೌದು ಮೇಡಮ್, ತುಂಬ ಚೆನ್ನಾಗಿ ನಡೀತಾ ಇದೆ ಸರ್. ಇನ್ನು ನಮ್ಮತ್ತು ಎರಡೆತ್ತು ನಮ್ಮದು, ನಮ್ಮ ಒಟ್ಟು ನಮ್ಮ ಇದರಲ್ಲಿ ಹದಿನೆಂಟು ಜೊತೆ ಇದೆ.
ಹಾ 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 ಹಾ
ಹದಿನೆಂಟು ಜೊತೆಯಲ್ಲಿ ಒಂದು ಐದು ಜೊತೆ ಮಾರಿದ್ದೀವಿ, ಇನ್ನು ಹದಿಮೂರು ಜೊತೆ ಇದೆ.
ಹಾ ಹ್ಮ್
ಪರವಾಗಿಲ್ಲ, ವ್ಯಾಪಾರ ಸಾಧಾರಣವಾಗಿದೆ, ತೊಂದರೆ ಇಲ್ಲ.
ಹೌದಾ?
ಹ್ಞೂ ಜಾತ್ರೆ ತುಂಬ ಚೆನ್ನಾಗಿ ಕಟ್ಟಿದೆ.
ಹೆಂಗಿದೆ ಸರ್ ಜಾತ್ರೆ, ಹೆಂಗ್ ಕಟ್ಟಿದೆ ಈ ಸಲ?
ಹೋದ ವರ್ಷಕ್ಕಿಂತ ಜಾಸ್ತಿ ಇದೆ ಜಾತ್ರೆ ಈ ಸರಿ, ತುಂಬ ಜಾಸ್ತಿ ಬಂದಿದೆ.
ಚೆನ್ನ ಹಾ ಹಾ ಹಾ
ಎತ್ತಂತೂ ಜಾಸ್ತಿ ಇದ್ದಾವೆ, ವ್ಯಾಪಾರಸ್ಥರು ಇದ್ದಾರೆ, ವ್ಯಾಪಾರಗಳು ಆಗ್ತಾ ಇದ್ದಾವೆ.
ಹಾ ಹಾ ಹ್ಮ್ ಸೊ ಕಿರಣ್ ಜಾಯ್ನ್ ಆಗ್ತಾ ಇದ್ದಾರೆ.
ಹ್ಞೂ
ಸೊ ಸೊ ಕಿರಣ್ ನೀವು ಈಗಾಗಲೇ ನೋಡಿದ್ದೀರಾ ವಿಡಿಯೋಗಳಲ್ಲಿ. So hi Kiran. So ಹೇಳಿ ಸರ್, ಸೊ ಈ ಸಲ ದನಗಳೆಲ್ಲ ಹೆಂಗ್ ಸೇರಿದೆ?
ತುಂಬ ಚೆನ್ನಾಗಿ ಸರಿದೆ ಮೇಡಮ್, ತುಂಬ ಚೆನ್ನಾಗಿ ಸರಿದೆ,
ತುಂಬಾ ಚೆನ್ನಾಗಿ ಸೇರಿದೆ. ಹೋರಿಗಳೆಲ್ಲ ಚೆನ್ನಾಗಿ ಸೇರಿದ್ಯಾ ಜಾತ್ರೆಯಲ್ಲಿ?
ಚೆನ್ನಾಗಿ ಸೇರಿದೆ ಮೇಡಮ್, ಚೆನ್ನಾಗಿ ಸೇರಿದೆ.
ಚೆನ್ನಾಗಿ ಸೇರಿದೆ. ಬೆಲೆ ಹೇಗಿದೆ ಸರ್
ಬೆಲೆ ಇವಾಗ ನಾವು ಒಂಬತ್ತು ಲಕ್ಷ ಹೇಳ್ತಾ ಇದ್ದೀವಿ.
ಇದೆಷ್ಟು?
ನಾವು ಐದು ಕಾಲು ಲಕ್ಷ ತಂದಿರೋದು.
ಅಲ್ಲ, ಇದು ಕಡೆ ಅಲ್ಲ, ಹಾಲಲ್ಲು ಹಾಲಲ್ಲು ಹಾಲಲ್ಲಿನ ಕರ.
ಹಾಂ, ಹಾಲಲ್ಲು ಹಾಲಲ್ಲಿ ಕರ, ಹಾಲಲ್ಲಿ ಕರ ಒಂಬತ್ತು ಲಕ್ಷ ಹೇಳ್ತಾ ಇದ್ದೀವಿ.
ಒಂಬತ್ತು ಲಕ್ಷ ಹೇಳ್ತಾ ಇದ್ದೀರಾ? ಒಂಬತ್ತು ಲಕ್ಷ ಹೇಳ್ತಾ ಇದ್ದೀರಾ.
ಹ್ಞೂ ಮೇಡಮ್ ಬರ್ತಿದ್ದಾರೆ ಬರ್ತಿದ್ದಾರೆ ಬರ್ತಿದ್ದಾರೆ, ತೊಂದರೆ ಇಲ್ಲ.
ಬರ್ತಿದ್ದೀರಾ ಆ ಬೆಲೆಗೆ? ಆಸುಪಾಸಲ್ಲಿ ಬರ್ತಿದ್ದೀರಾ? ಬರ್ತಿದ್ದಾರೆ. ಹ್ಮ್ ಹ್ಮ್
ಚೆನ್ನಾಗಿ ಎಲ್ಲ ಸತಿಗಿಂತ ಈ ಸತಿ ತುಂಬ ಗ್ರ್ಯಾಂಡಾಗಿ ಸರಿದೆ ಜಾತ್ರೆ, ಖುಷಿ ಆಗ್ತಾಯಿದೆ ನೋಡೋದಕ್ಕೆ.
ಹಾ ಹಾ ಖುಷಿ ಆಗ್ತಾ ಇದೆ.
ಹೌದು,
ಓಕೆ. ಹಾ, ಸೇಲ್ ತಂದಿ ಸರ್ ಇದು ನೀವು?
ನಾವು ಇದು ಹುಲಿದುರ್ಗದಲ್ಲಿ, ಹುಲಿದುರ್ಗ ನಾವು ಎರಡು ತಿಂಗಳಾಯ್ತು ಒಂದು.
ಹೌದಾ? ಎಷ್ಟು ದಿನ ಆಯ್ತು ನಿಮ್ಮ ಮನೆಗೆ ತಂದು? ಎರಡು ತಿಂಗಳಾಗಿದೆ.
ಹ್ಞೂ
ಹ್ಮ್ ಸೊ ಪ್ರತಿ ವರ್ಷ ಕೂಡ ಜಾತ್ರೆನ ತುಂಬಾ ಖುಷಿ ಖುಷಿಯಾಗಿ ಆ ಎಲ್ಲರೂ ಸೇರಿ ನಿಮ್ಮ ಸ್ನೇಹಿತರೆಲ್ಲ ಸೇರಿ ಕಟ್ತೀರಾ?
ನಮ್ಮ ಸ್ನೇಹಿತರೆಲ್ಲ ಸೇರಿ ಮಾಡ್ತೀವಿ.
ಎಷ್ಟು ಜನ ಇದ್ದೀರಾ ಸರ್ ಒಟ್ಟೆ? ನಿಮ್ಮ ಐದ್ ಜನ ಇದ್ದೀರಾ ಒಟ್ಟು.
ನಾಲ್ಕು ಐದು ಜೊತೆ, ಐದು ಜನ ಇದ್ದೀವಿ ಮೇಡಮ್.
ಎಷ್ಟು ಜೊತೆ?
ಹೌದು ಹೌದು, ಒಟ್ಟು ಹದಿನೆಂಟು ಜೊತೆ.
ಇಪ್ಪತ್ತು ಜೊತೆ ಮಾಡಿದ್ದೀರಾ ಎಲ್ಲಾನು ಸೇರಿ.
ಹ್ಞೂ
ಸೊ ತುಂಬಾ ಖುಷಿ ಅಂತ ಅನ್ಸುತ್ತೆ. ಅವತ್ತಿಂದನೂ ಕೂಡ ಚಪ್ರ ಬಿಡದೆ ಹಂಗೆ ಆ ಮಾಡ್ಕೊಂಡ್ ಬರ್ತಾ ಇದ್ದೀರಾ, ನಲ್ವತ್ತು ವರ್ಷದಿಂದ ಮಾಡ್ತಾ ಇದ್ದೀರಾ, ತುಂಬಾ ಖುಷಿ ಅಂತ ಅನ್ಸುತ್ತೆ.
ಮಾಡ್ತಾಯಿದ್ದೀವಿ ಮೇಡಮ್, ನಲ್ವತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ ಮಾಡ್ತಾಯಿದ್ದೀವಿ ಹೌದು ಹೌದು.
ಹಿರಿಯರಾಗಿ ಏನ್ ಹೇಳ್ತೀರಾ ಸರ್, ಅವಾಗಿನ ಜಾತ್ರೆಗಳು ಕಂಪೇರ್ ಮಾಡಿದ್ರೆ ಇವಾಗ ಏನ್ ವ್ಯತ್ಯಾಸಗಳು ಕಾಣ್ತಾ ಇದ್ದೀರಾ?
ಆಗಿನ ಜಾತ್ರೆ ಅಂದರೆ ಆವಾಗ ಈ ಥರ ಎಲ್ಲ ಏನು ಇರ್ತಾ ಇರಲಿಲ್ಲ.
ಹ್ಮ್ ಹಾ,
ಆವಾಗೆಲ್ಲ ಟಾರ್ಪಲ್ ಹಾಕ್ಬಿಟ್ಟು ಈ ಲ್ಯಾಂಪ್ ಇಟ್ಕೊಂಡು ಜಾತ್ರೆ ಮುಗಿಸ್ಕೊಂಡು ಹೋಗ್ತಾಯಿದ್ವಿ.
ಲೈಟ್ ಎಲ್ಲ ಇರ್ತಾ ಇರ್ಲಿಲ್ಲ.
ಇವಾಗ ಹೂವು ಅರೇಂಜ್ಮೆಂಟು ಒಳ್ಳೆ ಮದುವೆ ಮನೆ ಮಾಡ್ದಂಗೆ ಮಾಡಿ ಅದ್ದೂರಿಯಾಗಿ ಮಾಡ್ಕೊಂಡು ಹೋಗ್ತಾಯಿದ್ದೀವಿ.
ಓ
ಈಗ ಒಬ್ಬರು ನೋಡಿ ಒಬ್ಬರು ಎಲ್ಲರನ್ನೂ ಅವ್ರಿಗಿಂತ ಜನ ನಾವು ಮಾಡಬೇಕು, ನಮಗಿಂತ ಜನ ಅವ್ರು ಮಾಡಬೇಕು ಅಂತ ಎಲ್ಲ ಒಬ್ರಿಗಿಂತ ಒಬ್ಬರು ಚಾಲೆಂಜಾಗಿ ಮಾಡ್ಕೊಂಡು ಹೋಗ್ತಾರೆ.
ಮಾಡ್ಬೇಕು ಅಂತ ಅನ್ಸುತ್ತೆ. ಅಂದ್ರೆ ಇವಾಗ ಏನಂತಂದ್ರೆ ಆ ಸ್ವಲ್ಪ ಆ, ಜನಗಳ ಮುಂದೆ ನಾವು ಚೆನ್ನಾಗ್ ಕಾಣ್ಬೇಕು, ಚೆನ್ನಾಗ್ ತೋರ್ಸ್ಕೋಬೇಕು ಅನ್ನೋಂಥದ್ದು ಒಂದಿದೆ.
ಕ್ರೇಜ್ ಕಾಣಬೇಕು. ಹೌದು ಹೌದು. ಹ್ಞೂ
ಬಟ್ ಸಡಗರ ಸಂಭ್ರಮ ಅವಾಗಿಂತ ಕಂಪೇರ್ ಮಾಡಿದ್ರೆ ಅವಾಗ ಚೆನ್ನಾಗಿರ್ತದೆ, ಇವಾಗ ಚೆನ್ನಾಗಿದ್ಯಾ?
ಆವಾಗ ಆವಾಗಿಂದೇ ಒಂಥರ, ಆವಾಗೊಂದು ಜೋಸ್ ಇಷ್ಟಿರಲಿಲ್ಲ.
ಜೋಶ್ ಎಲ್ಲ? ಹಾ
ಆಗಿಂದೆಲ್ಲ ಬರೀ ಹೇಳ್ದನಲ್ಲ, ಬರೀ ಲ್ಯಾಂಪು ಬುಡ್ಡಿಯಲ್ಲಿ ಜೀವನ ಮಾಡ್ತಾಯಿದ್ರು.
ಹಾ ಓಕೆ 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 ಇವಾಗ ಚೆನ್ನಾಗಿದೆ.
ಈಗೆಲ್ಲ ಎಲ್ಲ ಲೈಟಿಂಗ್ ಎಲ್ಲ ಫುಲ್ ಮಾಡಿ ಎಲ್ಲ ಚಪ್ರ ಎಲ್ಲ ಗ್ರ್ಯಾಂಡಾಗಿ ಮಾಡಿ ಇದೊಂದು ಹಬ್ಬದ ಥರ ಆಚರಣೆ ಮಾಡ್ತಾಯಿದ್ವಿ.
ಹಾ ಹಾ ಹಬ್ಬದ ತರ ಆಚರಣೆ ಮಾಡ್ತಾರೆ.
ಹೌದು
ಆಕ್ಚುಲಿ ಏನಂದ್ರೆ ಆ, ಜಾತ್ರೆಗಳು ರೈತರಿಗೆ ಒಂಥರ ಮೋಜು ಮಸ್ತಿ.
ಹಾಂ
ಈಗ ಬೇರೆಯವರೆಲ್ಲ ಹೆಂಗೆ ಎಂಟರ್ಟೈನ್ ಮಾಡ್ತಾರೆ, ಬೇರೆ ಕಡೆ ಎಲ್ಲ ಹೋಗಿ ಹೆಂಗೆ ಎಂಜಾಯ್ ಮಾಡ್ತಾರೆ, ನಮ್ಮ ರೈತರುಗಳು ಹೆಂಗೆ ಅಂದ್ರೆ ಜಾತ್ರೆಗಳಿಗೆ ಬಂದು ಎಂಜಾಯ್ ಮಾಡ್ತಾರೆ.
ಹೌದು ಹೌದು. ಹ್ಞೂ ನಮ್ಮ ರೈತರಿಗೆ ಜಾತ್ರೆನೇ ಅಂದರೆ ಹಬ್ಬ. ಹೌದು ಹೌದು.
ಎಸ್ಪೆಷಲಿ ಏನಂತಂದ್ರೆ ನಾರ್ತ್ ಕರ್ನಾಟಕ ಭಾಗದಲ್ಲಿರುವಂತಹ ರೈತರುಗಳು ತುಂಬಾ ಎಂಜಾಯ್ ಮಾಡ್ತಾರೆ ಜಾತ್ರೆಗಳಿಗೆ.
ಹ್ಞೂ
ಆ, ದೂರ ಆದ್ರೂ ಸರಿ ಬರ್ತಾರೆ, ಹೋರಿಗಳನ್ನ ನೋಡ್ತಾರೆ.
ಹೌದು. ಹ್ಞೂ
ಕೆಲವರು ಹೋರಿಗಳು ತೆಗಿಯಕ್ ಬರ್ತಾರೆ, ಕೆಲವರು ಹೋರಿಗಳನ್ನ ನೋಡಕ್ಕೆ ಅಂತಾನೆ ಬರ್ತಾರೆ, ಈ ಭಾಗದ ಜಾತ್ರೆಗಳನ್ನ ನೋಡೋದಕ್ಕೆ ಅಂತ ತುಂಬಾ ಎಂಜಾಯ್ ಮಾಡ್ತಾರೆ.
ಹ್ಞೂ
ಏನ್ ಹೇಳ್ತೀರಾ ಸರ್?
ಹ್ಞೂ ಹ್ಞೂ ಮೇಡಮ್, ಅದೇ ಮೇಡಮ್, ನಮ್ಮದು ನಾವು ಈಗ ನಾವು ಬಂದು ಮೂರು ದಿವಸ ಆಯಿತು.
ಹಾ
ಮೂರು ದಿವಸದಿಂದ ಒಂದು ಐದು ಜೊತೆ ಮಾರಿದ್ದೀವಿ, ಇನ್ನೂ ಹದಿಮೂರು ಜೊತೆ ಇದೆ.
ಹ್ಮ್ ಹಾ
ಆಮೇಲೆ ತುಂಬ ಗ್ರ್ಯಾಂಡಾಗಿ ಇನ್ನೂ ನಡೀತಾ ಇದೆ, ತೊಂದರೆ ಇಲ್ಲ.
ಹಾ ಹಾ
ಏನೋ ಒಂದು ಆ ವ್ಯವಸ್ಥೆ, ಎಲ್ಲ ವ್ಯವಸ್ಥೆ ಜಾತ್ರೆದು ಹೇಳಬೇಕು ಅಂದರೆ ಪ್ರತಿಯೊಂದು ವ್ಯವಸ್ಥೆನೂ ಎಲ್ಲ ಚೆನ್ನಾಗಿದೆ.
ಹಾ ಚೆನ್ನಾಗಿದೆ.
ಹೌದು ಮೇಡಮ್.
ಓಕೆ, ಕಿರಣ್ ಮಾತಾಡ್ತೀರಾ? ಹಾ, ಮಾತಾಡಿ ಸರ್, ಮಾತಾಡಿ ಮಾತಾಡಿ.
ಇಲ್ಲ, ಮಾತಾಡು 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 ಮಾತಾಡಮ್ಮ, ಲೇಟ್ ಮಾತಾಡ. ಹೆಸರು ಪ್ರಕಾಶ್ ಅಂತ.
ಓಕೆ, ಏನ್ ಹೇಳ್ತೀರಾ ಸರ್ ಜಾತ್ರೆ ಬಗ್ಗೆ?
ಜಾತ್ರೆ ತುಂಬಾ ಚೆನ್ನಾಗಿ ನಡೀತಾ ಇದೆ ಮೇಡಮ್.
ಹ್ಮ್ ತುಂಬಾ ಚೆನ್ನಾಗಿ ಸೇರಿದೆ.
ಸೇರಿದೆ, ದನ ತುಂಬಾ ಚೆನ್ನಾಗಿ ಸೇರಿದೆ, ತುಂಬಾ ಚೆನ್ನಾಗಿ ನಡೀತಾ ಇದೆ
ಓಕೆ ಹಾ ಓಕೆ, ಎಷ್ಟು ವರ್ಷದಿಂದ ಬರ್ತಿದ್ದೀರಾ ಸರ್ ನೀವು ಜಾತ್ರೆಗೆ?
ಮೇಡಮ್. ನಮ್ಮದು ಸುಮಾರು ಒಂದು ನಲವತ್ತು ವರ್ಷದಿಂದ ಜಾತ್ರೆ ಮಾಡ್ತಾ ಇದ್ದಾರೆ.
ಓಕೆ, ನೀವು ಇದೇ ಚಪ್ಪರದಲ್ಲೇ ಕಟ್ಕೊಂಡ್ ಬರ್ತಾ ಇದ್ದೀರಾ?
ನಾವು ಇದೇ ಚಪ್ಪರದಲ್ಲೇ ಸೆಂಟ್ರಲ್ ಒಂದು ಸ್ವಲ್ಪ ದಿನ ಗ್ಯಾಪ್ ತಗೊಂಡಿತ್ತು, ಈಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀವಿ.
ಇದೇ ಚಪ್ಪರದಲ್ಲೇ. ಓಕೆ, ಹಾ, ಮತ್ತೆ ಸ್ಟಾರ್ಟ್ ಮಾಡಿದ್ದೀರಾ.
ಈಗ ನಾಲ್ಕು ಜೊತೆ ಎತ್ ಮಾಡಿದಾರಕ್ಕ.
ಹೌದು,
ನಾಲ್ಕು ಜೊತೆ ಎತ್ ಮಾಡಿದ್ದೀರಾ. ಯಾವ ಊರು ಸರ್?
ದೇವನಹಳ್ಳಿನೇ.
ದೇವನಹಳ್ಳಿನೇ. ಹ್ಮ್ ಏನ್ ಹೇಳಕ್ ಇಷ್ಟಪಡ್ತೀರಾ, ಈ ಬಾರಿ ಹೆಂಗಿದೆ ಜಾತ್ರೆ?
ತುಂಬ ಚೆನ್ನಾಗಿ ಜಾತ್ರೆ ಸೇರಿದೆ.
ಹ್ಮ್
ವ್ಯಾಪಾರಗಳು ಸ್ವಲ್ಪ ಸಸ್ತಾ ಇದ್ದಾವೆ, ಬಿಟ್ಟರೆ ಎತ್ ಎತ್ತೆಲ್ಲ ತುಂಬ ಚೆನ್ನಾಗಿ ಸೇರಿದೆ.
ಹ್ಮ್ ಅಂದ್ರೆ ಈ ಜಾತ್ರೆಗಳಿಗೆಲ್ಲ ಹಾ ghati jatre ಮೊದ್ಲು ಸೊ ಈಗ ಆ ಬ- ಬೇರೆ ಭಾಗಗಳ ಜಾತ್ರೆಗಳಿಗೆ ಅಂದ್ರೆ ಈ ಭಾಗಕ್ಕೆ ಬಂದು ರೈತರು ಹೋರಿಗಳನ್ನ ತಗೊಂಡ್ ಹೋಗ್ತಾರೆ.
ಹೌದು ಹೌದು.
ಸೊ ಹೆಂಗಿದೆ ವ್ಯಾಪಾರ, ಹೆಂಗಿದೆ ಬೆಲೆಗಳು ಹೆಂಗಿದೆ?
ವ್ಯಾಪಾರ ಸ್ವಲ್ಪ ದೊಡ್ಡ ಎತ್ತಿನ ಬೆಲೆ ಸ್ವಲ್ಪ ಕಡಿಮೆ ಇದೆ.
ಹಾ
ಒಂದು ಸಣ್ಣ ಎತ್ತಿನ ಬೆಲೆ ಎರಡು ಲಕ್ಷದವರೆಗೂ ತುಂಬ ಚೆನ್ನಾಗಿ ನಡೀತಾ ಇದೆ.
ಹ್ಮ್
ಎರಡು ಲಕ್ಷದ ಮೇಲೆ ಸ್ವಲ್ಪ ವ್ಯಾಪಾರ ಕಡಿಮೆ ಇದೆ.
ಕಡಿಮೆ ಇದೆ. ಹ್ಮ್
ಬಟ್ ಜಾತ್ರೆ ಅಂತ ಬಂದರೆ ಈ ಹೆಸರುವಾಸಿ ಜಾತ್ರೆ ಬಿಡಿ ಇದು ಘಾಟಿ ಘಾಟಿ ಬಂದು.
ಘಾಟಿ. ಘಾಟಿ ಅಂತಂದ್ರೆ ಹೆಸರುವಾಸಿ ಜಾತ್ರೆ.
ಹೌದು.
ಹ್ಮ್ ಹೌದು. ಹ್ಮ್
ಆಮೇಲೆ ಅದರಲ್ಲಿ ಇಲ್ಲಿ ನಮ್ಮ ಪೈಲ್ಮಾನ್ರ ಚಪ್ರ ಅಂದರೆ ಫೇಮಸ್ಸು.
ಹಾ ಫೇಮಸ್
ಸ್ಟಾರ್ಟಿಂಗ್ ಚಪ್ರ ಮಾಡಿದ್ದೆ ಈ ಥರ ಮಂಡ್ಯದಿಂದ ತರಿಸಿ ಚಪ್ರ ಮಾಡಿದ್ದೆ ಮೂಲತಃ ಅವರೇ.
ಇಲ್ಲಿ. ಹೌದು. ಹಾ
ಅವ್ರ ಬೆನ್ನಿಂದೆ ನೋಡ್ರಿ ಇವರು ಕೆ ಆರ್ ಎನ್ ಶ್ರೀನಿವಾಸ್ ಅವರು, ನಾವು ಅವರೆಲ್ಲ ಬೆನ್ನಿಂದ ಇದ್ದು ಅವ್ರ ಶಿಷ್ಯರಾಗಿ ಈ ಥರ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಹಾ ಓಕೆ. ಹಾ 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 ಓಕೆ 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 ತುಂಬಾ ಖುಷಿ ಆಗುತ್ತೆ ಸರ್, ನೀವೆಲ್ಲ ಹಿರಿಯರು ಈ ತರ ಫ್ರೆಂಡ್ಸ್ ಎಲ್ಲ ಒಂದು ಬಾಂಡಿಂಗ್ ಅಲ್ಲಿ ಕಟ್ಕೊಂಡು ಹೋಗ್ತಾ ಇದ್ದೀರಾ, ಸಿಕ್ಕಾಪಟ್ಟೆ ಖುಷಿ ಆಗ್ತಾ.
ಹೌದು ಮೇಡಮ್, ಹೌದು. ಎಲ್ಲ ಇಲ್ಲಿ ಸ್ನೇಹಿತರೆ, ಬೇರೆ ಯಾರೂ ಇಲ್ಲ, ಎಲ್ಲ ನಮ್ಮ ತಾಲೂಕಿನವರೇ, ದೇವನಹಳ್ಳಿ ತಾಲೂಕವರೇ ಎಲ್ಲ ಸೇರಿ ಮಾಡ್ತಾ ಇದ್ದೀವಿ.
ಹಾ ಹಾ ಹ್ಮ್ ಆಕ್ಚುಲಿ ದೇವನಹಳ್ಳಿ ತಾಲೂಕಿಂದ ನಿಮ್ಮ ಒಂದು ಸ್ನೇಹಿತರೆಲ್ಲ ಸೇರಿ
ಇದು ನಮ್ಮ ಚಪ್ರ ಅಕ್ಕ
ಹೌದು ಮೇಡಮ್,
ಕಟ್ಕೊಂಡು ಹೋಗ್ತಾ ಇದ್ದೀರಾ ಒಂದು ಚಪ್ರ ಅಂತ ತುಂಬಾ
ದೇವನಹಳ್ಳಿಯಿಂದ.
ಹೌದು.
ಖುಷಿ ಆಗುತ್ತೆ. ಸೊ ಇದನ್ನ ಬಿಡದೆ ಇದೇ ರೀತಿ ಎಲ್ಲಾ ಪ್ರತಿ ವರ್ಷನೂ ಕೂಡ ಕಟ್ಕೊಂಡು ಹೋಗಿ ಉಳಿಸ್ಕೊಂಡು ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ ಎಸ್ಪೆಷಲಿ.
ಖಂಡಿತ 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 ಮೇಡಮ್, ನಾವು ಅದಕ್ಕೆ ಉಳಿಸ್ಕೊಂಡು ಹೋಗ್ಬೇಕು ಅಂತಲೇ ಮಾಡ್ತಾ ಇದ್ದೀವಿ.
ಹಾ ಹೌದೌದೌದು ಮಾಡಿ.
ಅದರಲ್ಲಿ ಈ ಸಾರಿ ತುಂಬ ತುಂಬ ಎತ್ತು ಸೇರಿದ್ದಾವೆ ಇಲ್ಲಿ ಈ ಚಪ್ರದಲ್ಲಿ ತುಂಬ ಎತ್ತು ಸೇರಿದ್ದಾವೆ.
ಹಾ ಸೇರಿದೆ. ಹ್ಮ್ ಹ್ಮ್ ಎತ್ ಸೇರಿದೆ. ಓಕೆ.
ಹೋದ ವರ್ಷ ಹತ್ತು ಜೊತೆ ಮಾಡಿದ್ವಕ್ಕ, ಈ ಸಲ ಇನ್ನೂ ಹತ್ತು ಜೊತೆ ಜಾಸ್ತಿ
ಹಾ
ಹದಿನೆಂಟು ಜ ಹಾಂ
ಮಾಡಿದ್ವಿ
ಇಪ್ಪತ್ತು ಜೊತೆ ಆಗಿದೆ ಒಟ್ಟು, ಇಪ್ಪತ್ತು ಜೊತೆ ಆಗಿದೆ.
ಹದಿನೆಂಟರಿಂದ ಇಪ್ಪತ್ತು ಜೊತೆ ಆಗಿದ್ದಾವೆ. ಹೌದು.
ಏನ್ ಹೇಳ್ತೀರಾ ಕಿರಣ್?
ಅಕ್ಕ. ಹೇಳಿ ಅಕ್ಕ.
ಸೊ ಇಪ್ಪತ್ತು ಜೊತೆ ಹೋರಿಗಳು ಮಾಡಿದೀರಾ ಎಲ್ಲ ಸೇರಿ, ಏನ್ ಹೇಳ್ತೀರಾ ಜಾತ್ರೆ ಬಗ್ಗೆ?
ಹೌದಕ್ಕ, ಈ ವರ್ಷ ಫುಲ್ ಗ್ರ್ಯಾಂಡಾಗಿ ಮಾಡಿದೀವಿ ಅಕ್ಕ, ಮಾಡಬೇಕು ಅಂತ.
ಮಾಡ್ಬೇಕು ಅಂತ ಮಾಡಿದೀರಾ?
ಹಾಂ, ಹೋದ ವರ್ಷ ಹತ್ತು ಜೊತೆ ಮಾಡಿದ್ವಿ, ಈ ಸಲ ಇಪ್ಪತ್ತು ಜೊತೆ ಮಾಡಿದ್ದೀವಿ.
ಓಕೆ, ಇಪ್ಪತ್ತು ಜೊತೆ ಮಾಡಿದೀರಾ? ಹಾ
ಎಲ್ಲ ಈ ಸಲ ಜಾಸ್ತಿ, ನಾವು ಈ ಸಲ ಮೂರು ಜೊತೆ ಮಾಡಿದ್ದೀವಿ, ಎಲ್ಲ ಜಾಸ್ತಿ ಮಾಡಿದ್ದೀವಿ ಅಕ್ಕ ಈ ಸಲ.
ಹಾ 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 ಓಕೆ, ಖುಷಿ ಅನಿಸ್ತಿದೆ, ಖುಷಿ ಅನಿಸ್ತಿದೆ.
ಹ್ಞೂನಕ್ಕ, ಖುಷಿ ಅನ್ನಿಸ್ತಾ ಇದೆ.
ಸೊ ಜಾತ್ರೆ ಬಂದ್ರೆ ಎಕ್ಸೈಟ್ಮೆಂಟೇ ಬೇರೆ ಇರುತ್ತೆ ನಿಮ್ಗೆಲ್ಲ. ಅದು ಯಂಗ್ಸ್ಟರ್ಸ್ಗೆ ಸಿಕ್ಕಾಪಟ್ಟೆ ಖುಷಿ, ಜೋಶು, ಮಾಡ್ಬೇಕು, ಆ ರೀತಿ ಮಾಡ್ಬೇಕು, ಈ ರೀತಿ ಮಾಡ್ಬೇಕು ಅಂತ.
ಹೌದಕ್ಕ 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 ಹೌದಕ್ಕ.
ಹೆಂಗ ಏನಂತ ಹೇಳ್ತೀರಾ?
ಏನು ಹೇಳ್ಬೇಕಕ್ಕ ನೀವು?
<laughs> ಖುಷಿ ಅನ್ನಿಸ್ತಿದೆ, ಖುಷಿ ಅನಿಸ್ತಿದೆ.
ಖುಷಿ ಅನ್ನಿಸ್ತಾ ಇದೆ.
ನಿಮ್ದು ಆ, ಹಾಲಲ್ಲಿ ಅಂತ ಹೇಳಿದ್ರಲ್ಲ,
ಹಾಲಲ್ಲೂ ಎರಡು ಜೊತೆ, ಎರಡಲ್ಲೂ ಒಂದು ಜೊತೆ.
ಹಾಲಲ್ಲಿ ಎರಡು ಜೊತೆ, ಆ ಎರಡಲ್ದು ಒಂದ್ ಜೊತೆ.
ಹಾಂ, ಎರಡಲ್ಲೂ ಒಂದು ಜೊತೆ. ಹಾಂ,
ಹಾಲಲ್ಲಿನ ಕರುಗಳು ಎರಡು ಜೊತೆ ಕಟ್ಟಿದ್ದಾರೆ ಅಂಡ್ ಎರಡಲ್ಲಿನ ಒಂದು ಹೋರಿಗಳು ಒಂದ್ ಜೊತೆ ಇದೆ. ಹೇಗೆ ಬೆಲೆಗೆ ಬರ್ತಾ ಇದ್ದಾರಾ?
ಪರ ಕೇಳ್ತಾರಕ್ಕ, ಬಂದು ಕೇಳ್ತಾವ್ರೆ.
ಹಾ ಹಾ ಹಾ
ಸ್ವಲ್ಪ ಡಲ್ಲು, ವ್ಯಾಪಾರಗಳು ಕಮ್ಮಿ ಕೇಳ್ತಾ ಇದಾರೆ. ಅಂದರೆ ಇವತ್ತು ನಾಲ್ಕು ದಿನ ಆಯ್ತು ಬಂದು, ನಾವು ಗುರುವಾರ ಬಂದಿದ್ದು, ಇವತ್ತಿಗೆ ನಾಲ್ಕು ದಿನ.
ಹಾ ಹಾ ಹ್ಮ್ ನಡೆಯುತ್ತೆ, ನಡಿಬೇಕು ಆಕ್ಚುಲಿ.
ಇವತ್ತಿಂದ ವ್ಯಾಪಾರಗಳು ನಡೀತವೆ, ಇವತ್ತಿಂದ ನಡಿಬೇಕು ವ್ಯಾಪಾರಗಳು. ಅಂದರೆ ಒಂದು ಮೂರು ದಿನ ಸುತ್ತಾಡ್ತಾರೆ, ಎಲ್ಲ ನೋಡ್ತಾರೆ, ಇವತ್ತಿಂದ ವ್ಯಾಪಾರ ಮಾಡ್ತಾರಕ್ಕ.
ಹ್ಮ್ ಹೌದಾ?
ಹಾಂ, ಎಲ್ಲ ಬರ್ತಾರೆ, ಬಿಡಿಸ್ತಾರೆ, ಕೇಳ್ತಾರೆ, ಹೋಗ್ತಾರೆ.
ಓಕೆ. ಹ್ಮ್ ಹೌದಾ? Okay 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 thank you, thank you so much. ಇದೇ ರೀತಿ ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸ ಮುಂದುವರ್ಸ್ಕೊಂಡು ಹೋಗಿ, ಇದೇ ರೀತಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಿ ಜಾತ್ರೆಗಳನ್ನ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you, thank you.
ಸರಿ.
So Pailwan Venkataramanappa ಮತ್ತು ಅವರ ಮಕ್ಕಳು ಅವರ ಒಂದು ಚಪ್ಪರದಲ್ಲಿ ಸೊ ನಮ್ಮೊಟ್ಟಿಗೆ ವಿನೀಶ್ ಅವರಿದ್ದಾರೆ. ಸೊ ವಿನೀಶ್ ಅವರು ಕೂಡ ಪ್ರತಿ ವರ್ಷ hallikar ಹೋರಿಗಳನ್ನ ಘಾಟಿ ಜಾತ್ರೆಗೆ ಕಟ್ತಾ ಬರ್ತಾ ಇದ್ದಾರೆ. ಸೊ ಬನ್ನಿ ಅವರನ್ನ ಮಾತಾಡ್ಸೋಣ. ಹಾಯ್, ನಮಸ್ತೆ.
ನಮಸ್ತೆ ಮೇಡಮ್.
ಸೊ ಪ್ರತಿ ವರ್ಷನೂ ಕೂಡ ನಮ್ಮ ವೀಕ್ಷಕರು ನಿಮ್ಮನ್ನ ನೋಡ್ತಾ ಇದ್ದಾರೆ. ಅದು ಏನಂದ್ರೆ ಘಾಟಿ ಜಾತ್ರೆನಲ್ಲೇ ನೋಡೋದು ನಿಮ್ಮನ್ನ, ಮತ್ತೆ ಏನು ಕಾಣೋದೇ ಇಲ್ಲ ನೀವು ನಮ್ಗೆ.
ಇಲ್ಲ
ಸೊ ಹೆಂಗ್ ಅನಿಸಿದೆ ಜಾತ್ರೆ?
ಮೇಡಮ್, ಜಾತ್ರೆ ಚೆನ್ನಾಗಿದೆ. ಈ ವರ್ಷ ಒಳ್ಳೆ ದನ ಸೇರಿದೆ.
ಹಾ ಹಾ ಹಾ
ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಥರ ದನ ಬರುತ್ತೆ ಅಂತ.
ಓಕೆ ಹಾ ಹ್ಮ್
ಹೊಸ ಜನ ಬಂದಿದ್ದಾರೆ. ಆಮೇಲೆ ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಥರ ಜನ ಬರ್ತಾರೆ ಅಂತ.
ಹ್ಮ್ ಚೆನ್ನಾಗ್ ಸೇರಿದೆ.
ಚೆನ್ನಾಗಿದೆ ಮೇಡಮ್, ಒಳ್ಳೆ ದನ ಸೇರಿದೆ.
ವರ್ಷದಿಂದ ವರ್ಷಕ್ಕೆ ಜನ ಜಾಸ್ತಿ ಆಗ್ತಿದ್ದಾರೆ ಅಂತ ಹೇಳ್ತೀರಾ?
ಹೌದು, ಜನ ಜನನೂ ಜಾಸ್ತಿ ಆಗ್ತಾ ಇದೆ, ಜನನೂ ಜಾಸ್ತಿ ಆಗ್ತಾ ಇದ್ದಾರೆ.
ದನ ಜನ ಜಾಸ್ತಿ ಆಗ್ತಿದ್ದಾರೆ, ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಹ್ಮ್ ಆ ಸೊ ಇದು ಹಾಲಲ್ಲಿನ ಕರುಗಳ?
ಅಲ್ಲಲ್ಲಿ ಕರುಗಳು ಮೇಡಮ್.
ಸೊ ಜಾತ್ರೆಗೆ ಅಂತ ತಗೊಂಡಿದ್ದೆ ಅಲ್ಲ ಮುಂಚೆ ಇತ್ತಾ?
ಮನೆಯಲ್ಲಿ ಒಂದ್ ಜೊತೆ ಎರಡಲ್ಲಲ್ಲಿ ಇದ್ವು, ಕೊಟ್ಟೆ ಅವು ಮನೆ ಹತ್ರನೇ ಕೊಟ್ಟೆ.
ಹಾ
ಜಾತ್ರೆಗೆ ಅಂದ್ಬಿಟ್ಟು ಇದೊಂದ್ ಜೊತೆ ದೊಡ್ಡ ಎತ್ತೊಂದ್ ಜೊತೆ ಮಾಡಿದ್ದೆ ಕಡೆಯಲ್ಲೂ, ಅವು ಕೊಟ್ಟೆ ಇವತ್ತು.
ದೊಡ್ಡ ಜೊತೆ. ಹಾ
ನೆನೆ ಸಾಯಂಕಾಲ ಕೊಟ್ಟೆ ದೊಡ್ಡ ಎತ್ತು ತಗೊಂಡೋದ್ರು, ವ್ಯಾಪಾರ ಆಯ್ತು.
ತಗೊಂಡೋದ್ರ ಅದನ್ನ? ವ್ಯಾಪಾರ ಆಯ್ತು, ವ್ಯಾಪಾರ ಆಯ್ತು. ಹ್ಮ್ ಐದ್ ಲಕ್ಷ ಕೊಟ್ಟಿದ್ದೀರಾ.
ಐದು ಲಕ್ಷ ಕೊಟ್ಟೆ ಅವು, ಐದು ಲಕ್ಷಕ್ಕೆ.
ಹ್ಮ್ ಓಕೆ.
ಇವು ಒಂದ್ ಜೊತೆ ಇದೆ.
ಸೊ ಈಗ ಇದು ಯಾರನ್ನಾರು ಕೇಳಿದ್ರೆ ಕೊಟ್ಬಿಡ್ತೀರಾ?
ಕೊಡೋದೆ ಕೊಡೋದೆ ಜಾತ್ರೆ ಬರೋದೇ ನಾವು ಅದೇ ಉದ್ದೇಶಕ್ಕೆ.
ಕೊಟ್ಬಿಡ್ತೀರಾ. ಹಾ ಹಾ
ಬಂದು ನಮಗೆ ಕೊಟ್ಟ ಒಳ್ಳೆ ಬೆಲೆ ಬಂದ್ರೆ ನಮ್ಮ ಇದಕ್ಕೆ ಬಂದ್ರೆ ದನ ಕೊಡ್ತೀವಿ.
ಕೊಡ್ತೀರಾ. ಹೆಂಗ ಅನ್ಸುತ್ತೆ ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಈ ರೀತಿ ಒಂದ್ ರೀತಿ ಒಂದ್ ಚಪ್ಪರದಲ್ಲಿ ಬಂದು ಆ hallikar ಹೋರಿಗಳನ್ನ ಕರುಗಳನ್ನ ಈ ರೀತಿ ತಗೊಂಡ್ ಬಂದು ಆ ಜ- ಜಾತ್ರೆ ಕಟ್ಟೋದ್ ಒಂದು ವಿಶೇಷತೆ ಆದ್ರೆ, ಜಾತ್ರೆಗ್ ಹೋಗ್ತಿದೀವಿ, ಜಾತ್ರೆ ಮಾಡ್ತಿದೀವಿ ಅನ್ನೋ ಎಕ್ಸೈಟ್ಮೆಂಟೇ ಬೇರೆ ಇರುತ್ತೆ.
ಇದೇ ಹೆಂಗೆ ಅಂದ್ರೆ ಸೆಪ್ಟೆಂಬರ್ ಅಕ್ಟೋಬರ್ ಬಂತು, ಸೆಪ್ಟೆಂಬರ್ ಇಂದಾನೇ ನಮ್ಗೆ ಸ್ಟಾರ್ಟ್ ಆಗ್ಬಿಡ್ತದೆ.
ಆ ಪ್ರಿಪರೇಷನ್ಸ್ ಆಗಿರ್ಬೋದು, ಬರೋ ಜೋಶ್ ಆಗಿರ್ಬೋದು. ಹಾ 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 ಓಕೆ.
ಇನ್ನೊಂದು ತಿಂಗಳು, ಇನ್ನು ಎರಡು ತಿಂಗಳಿದೆ, ಇನ್ನೊಂದು ತಿಂಗಳೈತೆ, ಇನ್ನು ಹದಿನೈದು ದಿವಸ ಇದೆ, ಆ ಥರ ಡೇಟ್ ಕ್ಯಾಲ್ಕುಲೇಟ್ ಹಾಕೊಂಡು ನಮಗೆ ಇದೇನೊಂದು ಈ ಫಿಫ್ಟೀನ್ ಡೇಸ್ ಏನಿದೆಯೋ ಫಿಫ್ಟೀನ್ ಡೇಸ್ ನಮ್ಗೊಂಥರ ನಮ್ಗೆ ಆಚೆ ಪ್ರಪಂಚ ಏನೂ ಇಲ್ಲ ನಮಗೆ.
ಹಾ ಹಾ ಹ್ಮ್ ಹಾ ಇಲ್ಲ.
ಬೇರೆ ಏನೇ ಮನೆಯವ್ರು ಏನೇ ಕೆಲಸ ಹೇಳಲಿ, ಬೇರೆ ಏನೇ ಹೇಳಲಿ, ನಮ್ಗೆ ಅದ್ರ ಬಗ್ಗೆ ಯೋಚನೆ ಇರಲ್ಲ.
ಹಾ ಹಾ ಇಲ್ಲ.
ಈ ಜಾತ್ರೆ ಹೋಗಿ ದಿಬ್ಬ ಹಾಕೋಣ, ಚಪ್ರ ಹಾಕೋಣ, ಗೂಟ ಉಣೋಣ, ಎತ್ತು ನೋಡೋಣ, ಮಾಡೋಣ, ಇದೇ ಆಗೋಗ್ತದೆ.
ಹಾ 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 ಹಾ
ಇನ್ನ ಇನ್ನೊಂದು ತ್ರೀ ಟು ತ್ರೀ ಡೇಸು ನಮಗೆ ಏನೋ ನಮ್ಗೆ ಈ ಒಂಥರ ಈ ಹೆಂಗೆ ಹೇಳೋದು ಅಂದರೆ ಈ ಒಂದು ಫಿಫ್ಟೀನ್ ಡೇಸ್ ಒಳ್ಳೆ ಈ ಮಕ್ಕಳಿಗೆ ಕ್ರಿಸ್ಮಸ್ ಹಾಲಿಡೇ, ಸಮ್ಮರ್ ವೆಕೇಶನ್ ಬಂದರೆ ಯಾವ ಥರ ಮಜಾ ಮಾಡ್ತಾರೋ ನಮಗೆ ಈ ಹತ್ತು ಹದಿನೈದು ದಿವಸ ಆ ಥರ ಜೋಶಾಗಿರ್ತೀವಿ ನಾವು, ಖುಷಿಯಾಗಿ ನಾವು ತುಂಬ ಎಂಜಾಯ್ ಮಾಡ್ತೀವಿ ಜಾತ್ರೆ.
ಹ್ಮ್ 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 ಹಾ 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 ಎಂಜಾಯ್ ಮಾಡ್ತೀರಾ, ಖುಷಿ ಅಂತ ಅನ್ಸುತ್ತೆ.
ಮಾಡ್ತೀವಿ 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 ಜಾತ್ರೆನ ಎಂಜಾಯ್ ಮಾಡ್ತೀವಿ.
ಹ್ಮ್ ಓಕೆ. ಸೊ ಕರುಗಳು ಕೂಡ ತುಂಬಾ ಚೆನ್ನಾಗಿದೆ, ತುಂಬಾ ಮುದ್ದಾಗಿದೆ.
ಹ್ಞೂ ಮೇಡಮ್, ಇದು ಹೊಸಕೋಟೆ ಹತ್ರ ಸತ್ವಾರ ಅಂತ ಅವ್ರ ಹತ್ರ ಇದ್ವಿ ಅಲ್ಲಿ ತಂದಿದ್ದು.
ಎಲ್ಲಿಂದ ತಂದಿದ್ದು? ಹ್ಮ್ ಅಲ್ಲಿಂದ ತಗೊಂಡ್ ಬಂದಿದ್ದು. ಸೊ ತುಂಬಾ ಮುದ್ದಾಗಿವೆ ಕರುಗಳು.
ಏಯ್ ಹ್ಞೂ ಹ್ಞೂ
ಸೊ ಈ ಬಾರಿ ಆ, ಪ್ರತಿ ವರ್ಷಕ್ಕೂ ಕಂಪೇರ್ ಮಾಡಿದ್ರೆ ಈ ಬಾರಿ ಜಾತ್ರೆ ಹೇಗಿದೆ?
ಜಾತ್ರೆ ದನ ಜಾಸ್ತಿ ಬಂದಿದೆ ಮೇಡಮ್, ದನ ಜಾಸ್ತಿ ಬಂದಿದೆ.
ಜನ ಜಾಸ್ತಿ ಸರ್. ಹ್ಮ್ ವ್ಯಾಪಾರ ಹೇಗಿದೆ?
ವ್ಯಾಪಾರ ಚೆನ್ನಾಗಿ, ವ್ಯಾಪಾರ ಕಮ್ಮಿ ಸ್ವಲ್ಪ. ಅಂದರೆ ಕೆಲ್ಸದೆತ್ತು ಚೆನ್ನಾಗಿ ತೆಗಿತಾ ಇದ್ದಾರೆ, ಕೆಲ್ಸದೆತ್ತು ಚೆನ್ನಾಗಿ ತೆಗಿತಾ ಇದ್ದಾರೆ.
ಹ್ಮ್ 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 ಶೋಕಿ ಎತ್ತುಗಳು.
ಶೋಕಿ ಎತ್ತು, ಚಪ್ಪರದೆತ್ತು ವ್ಯಾಪಾರ ಕಮ್ಮಿ ಇದೆ. ಇನ್ನು ಬೈಲ್ ಮೇಲೆ ನಡೀತಾ ಬೆಲೆ ಜಾಸ್ತಿ ಮೇಡಮ್, ಮೇನ್ ರೀಸನ್ನೇ ಬೆಲೆ.
ಓಕೆ. ರೀಸನ್ ಏನು ಅಂತ ಹೇಳ್ತೀರಾ? ಬೆಲೆ ಜಾಸ್ತಿ ಆಯ್ತು ಅಂತ ಹೇಳ್ತೀರಾ ಈ ವರ್ಷ? ಮೇನ್ ರೀಸನ್ ಬೆಲೆ ಜಾಸ್ತಿ ಆಯ್ತು, ವಿಪರೀತ ಬೆಲೆ ಆಗೋಯ್ತು,
ಬೆಲೆ ವಿಪಿ ವಿಪರೀತ. ಏನು ದನ ಕೊಂಡ್ಬೇಕು ಅಂದ್ರೆ ಹಿಂದೆ ಮುಂದೆ ನೋಡ್ತಾವ್ರೆ ಏನಕ್ಕಪ್ಪ ಎಲ್ಲಪ್ಪ ತಂದು ಹಾಕೋ ದುಡ್ಡು ನಾವು ಅಂತ ಯೋಚನೆ ಮಾಡ್ತಾರೆ.
ಹಿಂದೆ ಮುಂದೆ ನೋಡಂಗ ಆಗೋಗಿದೆ ಇವಾಗ. ಹೌದೌದು, ಯೋಚನೆ ಮಾಡ್ತಾರೆ. ಹ್ಮ್ ಆಗೋದಿಲ್ಲ.
ಸಣ್ಣ ರೈತರ ಕೈಲಿ ಆಗಲ್ಲ ಮೇಡಮ್.
ಹ್ಮ್ ಏನಿದ್ರು ಕೆಲ್ಸದ ಎತ್ತುಗಳು ತಗೋಬಹುದು, ಶೋಕಿ ಎತ್ತುಗಳ ಕಡೆ ನೋಡೋದಕ್ಕೆ ಆಗೋದೇ ಇಲ್ಲ ಅಂತ ಅನ್ಸುತ್ತೆ.
ಏನು ಅವು ಶೋಕಿ ಎತ್ತುಗಳು ಒಬ್ಬ ಬಂದು ನೋಡ್ಕೊಂಡು ಹೋಗ್ಬೇಕಷ್ಟೇ.
ಬೆಲೆ ಜಾಸ್ತಿ ಆಗ್ತಾ ಇದೆ.
ಬೆಲೆ ಕೇಳಿದ ತಕ್ಷಣ ಅವರು ಕಣ್ಣು ಬಾಯಿ ಬಿಟ್ಬಿಡ್ತಾರೆ, ಓ ಇಷ್ಟೊಂದ ಏನಕ್ಕಪ್ಪ ನಡಿಯಪ್ಪ ಅಂತ ಹೊರಟ್ಬಿಡ್ತಾರೆ.
ಹೌದೌದೌದು ಹೌದೌದು.
ನಮ್ಮ ನಮ್ಮ ಭಾಗದಲ್ಲಿ ದುಡ್ಡಿದೆ, ನಾರ್ತ್ ಕರ್ನಾಟಕ ಸೈಡ್ ಹೋದ್ರೆ ಪಾಪ ರೈತರ ಹತ್ರ ದುಡ್ಡಿಲ್ಲ, ವ್ಯವಸಾಯ ಮಾಡಬೇಕು, ಇದು ಮಾಡಬೇಕು, ಅವರೆಲ್ಲ ಕಷ್ಟ ಕಷ್ಟ ಕಷ್ಟ
ಅಂದ್ರೆ ಹಾ ಹೌದೌದೌದು ರೈತರ ಹೌದೌದೌದು. ಹ್ಮ್ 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 ಕಷ್ಟ ಆಗ್ತಿದೆ, ಕಷ್ಟ ಆಗ್ತಿದೆ. ಓಕೆ. ಸೊ ಏನಾಗ್ಬಿಟ್ಟಿದೆ ಅಂತಂದ್ರೆ ಆಮ್, ಆ, ಅಂದ್ರೆ ಪ್ರತಿ ವರ್ಷ ಹೆಂಗಾಗ್ತಿದೆ ಅಂತಂದ್ರೆ ಜಾತ್ರೆ ಮಾಡೋ ಉದ್ದೇಶದಿಂದ ದುಡ್ಡಿರೋರು ಪ್ರತಿಷ್ಠೆಗೆ ಆ, ಏನಾಗ್ತಿದೆ, ಸ್ವಲ್ಪ ಜಾಸ್ತಿ ದುಡ್ಡು ಕೊಟ್ಟು ಆ, ಹೋರಿಗಳನ್ನ ಕರುಗಳನ್ನ ತಗೊಳ್ತಾ ಇದಾರೆ.
ಜಾಸ್ತಿ ಜಾಸ್ತಿ ಕೊಟ್ಬಿಟ್ಟು
ಸೊ ಅದೊಂದು ಪ್ರತಿಷ್ಠೆ, ಇಷ್ಟು ನಮ್ಮ ಹತ್ರ ಇದೆ ಅನ್ನೋದು.
ಹ್ಞೂ
ಬಟ್ ಅದೇ ಇನ್ಫ ಏನಾಗ್ತಿದೆ, ಇಂಪ್ಯಾಕ್ಟ್ ಏನಾಗ್ತಿದೆ ಅಂದ್ರೆ ಬೇರೆ ರೈತರುಗಳಿಗೆ ತೊಂದರೆ ಆಗ್ತಾ ಇದೆ.
ಅದು ಸ್ಮಾಲ್ ಮೇಲೆ ಅದು ಇಂಪ್ಯಾಕ್ಟ್ ಆಗ್ತಾ ಆಗ್ತಾ ಇದೆ.
ಹಾ, ಅದು ಇಂಪ್ಯಾಕ್ಟ್ ಆಗ್ತಾ ಇದೆ. ಅವರುಗಳಿಗೆ ತಗೊಳಕ್ ಆಗ್ತಾ ಇಲ್ಲ ಹೋರಿಗಳನ್ನ.
ಹ್ಮ್
ಈ ಬೆಲೆ ಕೇಳಿದ ತಕ್ಷಣ ಅಯ್ಯೋ ಬೇಡಪ್ಪ ಅನ್ನೋ ಒಂದು ಸ್ಟೇಜ್ಗೆ ಅವ್ರು ಹೋಗ್ತಾ ಇದಾರೆ. ಆ ಸೊ ಒಂದ್ ರೀತಿನಲ್ಲಿ ಅದನ್ನ ಬೆಳ್ಸೋದಕ್ಕೆ ಯಾವ ರೀತಿ ಹೈಯೆಸ್ಟ್ ಪ್ರೈಸ್ ಮಾರಿ ನಾವು ಯಾವ ರೀತಿ ತಗೊಳ್ಳೋದಕ್ಕೆ ಹೋಗ್ತಾ ಇದೀವಿ, ಅದು ಸಣ್ಣ ರೈತರ ಮೇಲೆ ಪ್ರಭಾವ ಬೀರ್ತಾ ಇದೆ. ಸೊ ಮುಂದಿನ ವರ್ಷ ಅದು ಸ್ವಲ್ಪ ಬೆಲೆಗಳಲ್ಲಿ ಸ್ವಲ್ಪ ನೋಡ್ಕೊಂಡು ಆ, ಮಾಡೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಣ್ಣ ರೈತರು ಕೂಡ ಹೋರಿಗಳನ್ನ ತೆಗಿಯೋಂಗಾಗ್ಲಿ, ಸಣ್ಣ ರೈತರು ಕೂಡ ಶೋಕಿ ಎತ್ತುಗಳನ್ನ ಹೋರಿಗಳನ್ನ ಕಟ್ಟಂಗಾಗ್ಲಿ, ಸೊ ಎಲ್ಲರೂ ತಗೋಬೇಕು ಅಂತ ಅನ್ಸುತ್ತೆ.
ಒಂದ್ ಜೊತೆ ದೊಡ್ಡ ಎತ್ತು ತೆಗಿಬೋದು ಇವತ್ತು, ಸಣ್ಣ ತೆಗಿಯಕ್ಕಾಗಲ್ಲ ಮೇಡಮ್.
ಹೌದು, ಹ್ಮ್, ಸಣ್ಣ ಕರೆಗಳೇ ಜಾಸ್ತಿ ಡಿಮ್ಯಾಂಡ್ ಆಗೋಗಿದೆ, ಆಗ್ತಾ ಇಲ್ಲ, ಡಿಮ್ಯಾಂಡ್ ಜಾಸ್ತಿ ಆಗೋಗಿದೆ.
ಸಣ್ಣ ಕರುಗಳು ತೆಗಿಯಕ್ ಆಗ್ತಾ ಇಲ್ಲ ಹ್ಮ್ ಹೆಂಗೋ ದೊಡ್ಡ ಎತ್ತು ಅನ್ನೋದು ಕೊಟ್ಬಿಡ್ತಾರೆ, ಸಣ್ಣ ಕರುನ ಬಾಯಿಗೆ ಬಂದ ಏನ್ ಯಾರ ಮನೆಗೆ ಹೋದ್ರು ಆಚೆ ನೀವೆಲ್ಲ ಓಡಾಡ್ತಾ ಇದೀರಲ್ಲ, ಆಚೆ ನೋಡ್ತಾ ಇದೀರಲ್ಲ, ನೋಡ್ಬಿಟ್ಟು ಕೊಡ್ರಿ ಅಂತ ಹೇಳ್ತಾರೆ.
ಆ ಆ. ಆ, ಆ,
ಏನ್ ಮಾತಾಡೋದು ಅವ್ರ ಹತ್ರ?
ಆ,
ಅವ್ರ ಇಷ್ಟ ಆಯ್ತು, ಇದು ಇಷ್ಟ ಆಯ್ತು, ಅದಕ್ಕೆ ನಮ್ಕಿಂತ ಚಿಕ್ಕರ ಅದು, ನಮ್ಕಿಂತ ಅಂತ ಕರ ನೋಡ್ಕೊಂಡ್ ಕೊಡ್ರಿ ಅಂತ ಏನ್ ಮಾತಾಡಕ್ ಆಗಲ್ಲ ಮೇಡಮ್.
ಆ, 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 ಆಗೋದಿಲ್ಲ.
ಯಾಕೆ ಆಚೆ ಹೋದ್ರು ನಾವು ಒಳ್ಳೆ ಕರ ಕಮ್ಮಿ, ಹೊಸ ಕಟ್ಟೋರಿಲ್ಲ, ಒಳ್ಳೆ ಕರ ಪ್ರೊಡಕ್ಷನ್ ಇಲ್ಲ ಯಾವ್ದೂನು, ಇರೋ ಕರಕ್ ಡಿಮ್ಯಾಂಡಿಂಗ್ ಜಾಸ್ತಿ ಐತೆ.
ಹಾ, ಓಕೆ, ಹಾ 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 ಹಾ,
ಸೊ ಆಬ್ವಿಯಸ್ಲಿ ಪ್ರೈಸ್ ಹೈಕ್ ಆಗ್ತಾ ಇರೋದು.
ಹೌದೌದೌದು. ಹ್ಮ್, ಸೊ ಇದು ಮೇನ್ ಇಂಪ್ಯಾಕ್ಟ್ ಆಗ್ತಿದೆ ಅಂತ ಹೇಳ್ತೀರಾ?
ಹೌದು ಹೌದು ಮೇಡಮ್, ಹೌದು.
ಹ್ಮ್ ಹ್ಮ್,
ಆಮೇಲೆ ದುಡ್ಡಿರೋರು ಬೆಲೆ ಹೆಂಗಂದ್ರೆ ಹಂಗೆ ಕರೆದು ಬಿಡ್ತಾರೆ, ಅದು ಅದೊಂದು ಪ್ರಾಬ್ಲಮ್ ಆಗ್ತಾ ಇದೆ
ಹೌದೌದು. ಹ್ಮ್, ಓಕೆ, ಜಾತ್ರೆಗಳಲ್ಲಿ ವ್ಯವಸ್ಥೆ ಎಲ್ಲ ಹೇಗಿದೆ ಜಾತ್ರೆನಲ್ಲಿ?
ಮೇಡಮ್. ಈ ಸರಿನೂ ತುಂಬಾ ಲಾಸ್ಟ್ ಟೈಮು ಮಾಡಿದ್ರು, ಈ ಟೈಮು ಇನ್ನ ಹೊಸದೇನಲ್ಲ ನಮ್ಗೆ ಇದು ಏನೋ ಸುಂಕ ಕಲೆಕ್ಟ್ ಮಾಡ್ತಾ ಇಲ್ಲ, ಅದೊಂದು ಒಳ್ಳೆ ಇದು ರೈತರ ದನ ತುಂಬೋದು ಹಾಕೊಂಬರೋದು.
ಚೆನ್ನಾಗಿ ಮಾಡಿದ್ದಾರೆ. ಹ್ಮ್ ಹ್ಮ್, ಹೌದೌದು. ಹ್ಮ್, ಹೌದು, ರೈತರಿಗೆ. ಹ್ಮ್, ಹಾ ಹಾ, ಹೌದು. ಹ್ಮ್,
ಆಮೇಲೆ ನೀರ್ ವ್ಯವಸ್ಥೆ ಕೊಟ್ಟಿದ್ದಾರೆ, ನೀರ್ ವ್ಯವಸ್ಥೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ. ಹ್ಮ್ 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 ಹ್ಮ್
ಕರೆಂಟ್ ಕೊಟ್ಟಿದ್ದಾರೆ, ಟ್ವೆಂಟಿ ಫೋರ್ ಅವರ್ಸ್ ಕರೆಂಟ್ ಕೊಟ್ಟಿದ್ದಾರೆ. ಆಮೇಲೆ ಆಚೆಯಿಂದ ಬಂದಿರೋ ರೈತರಿಗೆ ಊಟದ ವ್ಯವಸ್ಥೆ ಮಾಡಿದ್ದಾರೆ ಜಾತ್ರೆಯಲ್ಲಿ.
ಹ್ಮ್, ಜಾತ್ರೆನೆಲ್ಲ? ಓಕೆ,
ಈ ಪ್ರಾಧಿಕಾರಿಯಿಂದ, ಘಾಟಿ ಅಭಿವೃದ್ಧಿ ಪ್ರಾಧಿಕಾರಿಯಿಂದ ಮಧ್ಯಾಹ್ನ ಊಟ, ರಾತ್ರಿ ಊಟ, ಎರಡು ಟೈಮು ಊಟ ಕೊಡ್ತಾ ಇದ್ದಾರೆ.
ಮಾಡಿದಾರಾ? ಓಕೆ ಓಕೆ, ಹಾ ಹಾ ಹಾ, okay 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 okay, ಹಾ,
so ಇದು ಎಲ್ಲರಿಗೂ ಅನುಕೂಲ ಆಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಈ ಸರಿ ಪೊಲೀಸ್ ಅವ್ರನ್ನ ಸಪ್ರೇಟ್ ಅವ್ರನ್ನೇ ಹಾಕಿ ರೋಡ್ ಸೈಡ್ ಕಾರ್ ಪಾರ್ಕಿಂಗ್ ಕೊಡ್ತಾ ಇಲ್ಲ, ಯಾವಾಗಲೂ ಟ್ರಾಫಿಕ್ ಜಾಮ್ ಆಗ್ತಾ ಇತ್ತು, ಎಲ್ಲಾನು ಅನುಕೂಲ ಮಾಡ್ಕೊಟ್ಟಿದ್ದಾರೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಈ ಸರಿ ಚೆನ್ನಾಗಿದೆ, ಚೆನ್ನಾಗಿದೆ.
ಹ್ಮ್ ಹ್ಮ್, ಚೆನ್ನಾಗಿದೆ, ಖುಷಿ ಅನ್ಸ್ತಾ ಇದೆ.
ಡೇ ಬೈ ಇಯರ್ ಇಯರ್ಗೂ ಘಾಟಿ ಇಂಪ್ರೂವ್ಮೆಂಟ್ ಬರ್ತಾ ಇದೆ, ಕಾಣಿಸ್ತಾ ಇದೆ.
ಓಕೆ, ಸೊ ಇನ್ನೊಂದೇನು ಅಂತಂದ್ರೆ ನಮ್ಮ ರೈತ ನಮ್ಮ ಸ್ಟಾರ್ ಅನ್ನುವಂತ ಒಂದು ಸ್ಲೋಗನ್ ಮೇರೆಗೆ ಸೊ ಇವತ್ತು ಜಾತ್ರೆನಲ್ಲಿ maravenarayanappa ತಾತ ಅವ್ರನ್ನ ಬೆಳ್ಳಿ ರಥದಲ್ಲಿ ಕೂರಿಸಿ ಮೆರವಣಿಗೆ ಮಾಡ್ತಾ ಇದಾರೆ.
ಹ್ಮ್ ಹ್ಮ್ ಹೌದು
ಹೆಂಗ ಅನಿಸ್ತಾ ಇದೆ?
ಮೇಡಮ್, ಅವ್ರು ಅವ್ರನ್ನೆಲ್ಲ ನೋಡಿದ್ರೆ ಅವ್ರ ವಯಸ್ಸೆಲ್ಲ ಸಾಧನೆ ಅಲ್ಲ ಮೇಡಮ್, ನಾವು ಎಲ್ಲ ಅವ್ರನ್ನೆಲ್ಲ ಅಂತ
ಅವ್ರು ಮಾಡಿರೋ ಸಾಧನೆಗೆ ಇದು ಮೇ ಬಿ ಏನಲ್ಲ ಅನ್ಸುತ್ತೆ. ಅಲ್ಲ, ಅವ್ರ ಅನುಭವದ ವರ್ಷ, ಅವ್ರ ಅನುಭವ ಏನಿದೆ ಅಷ್ಟು ನಾವು ಜೀವನ ಕಲಿತೀವೋ ಇಲ್ಲ ಗೊತ್ತಿಲ್ಲ, ಗೊತ್ತಿಲ್ಲ.
ಕಲಿತೀರ ಇಲ್ಲ ವಯಸ್ಸಿಗೆಲ್ಲ ನಾವ್ ಏನಾಗ ಇರೋದು ಅದೇ.
ಓ ಹೌದು. ಹಾ
ನಿನ್ನೆ ನಿನ್ನೆ ರಾತ್ರಿ ಹೋಗಿದ್ದೀನಿ ಅವ್ರ ಚಪ್ಪರ ಎತ್ ನೋಡೋಣ ಅಂತ, ಆ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿತ್ತು.
ಹಾ
ನಾವು ಆ ಟೈಮಲ್ಲೇ ಓಡಾಡೋದು, ಬೆಳಿಗ್ಗೆ ಹೊತ್ತು ಓಡಾಡೋದು, ಎತ್ತುಗಳೆಲ್ಲ ಮಲ್ಕೊಂಡ್ಮೇಲೆ jatre ಹೋಗಿ ಓಡಾಡ್ಕೊಂಡ್ ಬರ್ತೀವಿ ನಾವು.
ಹಾ, ಹೌದೌದೌದು, ಹಾ, ಹೋಗೋದು. ಓಕೆ, ಹಾ,
ಮೊಬೈಲ್ ಚೆಕ್ ಮಾಡ್ತೀನಿ, ಫೋರ್ಟೀನ್ ಡಿಗ್ರಿ ಐತೆ.
ಓ
ಫೋರ್ಟೀನ್ ಡಿಗ್ರಿ ಇದ್ರೆ ಅಯ್ಯಪ್ಪ ಅಲ್ಲೇ ಮಲ್ಕೊಂಡವ್ರು.
ಓಕೆ,
ನಾವು ನಡ್ತಾ ಎಲ್ಲ ಕ್ಲೋಸ್ ಮಾಡ್ಕೊಂಡು ಮಲಗ್ತಾ ಇದ್ದೀರಿ ಚಳಿ ಅಂತ.
ಹಾ
ಅಲ್ಲಿ ಆಚೆ ಏನ್ ಮೇಲೆ ಕವರ್ ಆಗಿಲ್ಲ, ಏನು ಇಲ್ಲ, ಟೋಪಿ ಒಂದ್ ಹಾಕ್ಬಿಟ್ಟು ಬ್ಲಾಂಕೆಟ್ ಒಂದ್ ಹಾಕೊಂಡು ಅಲ್ಲೇ ಇದಲ್ಲೇ ಮಲ್ಕೊಂಡವ್ರೆ.
ಹಾ ಮಲ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ನಾವ್ ಅನ್ಕೊಂಡು ನೋಡಪ್ಪ, ಅವ್ರಿಗಿರೋ ರೆಸಿಸ್ಟೆನ್ಸ್ ಪವರ್ ನಮ್ಗೆ ಇವಾಗೆ ಇರಲ್ಲ, ಈ ನಮ್ಗೆ.
ಓ, ನಮ್ಗಿಲ್ಲ. ಹೌದೌದೌದು, ಅದೇ ಹೇಳಿದ ಅವ್ರ ಅನುಭವದಷ್ಟು ನಮ್ಗೆ ವಯಸ್ಸಿರುತ್ತೋ ಇಲ್ಲ ಗೊತ್ತಿಲ್ಲ, ನಮ್ಮ ಏಜು.
ಹೌದು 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 ಮೇಡಮ್, ಹೌದು ಮೇಡಮ್, ಹೌದು.
ಸೊ ಅಷ್ಟು ಸಾಧನೆ ಮಾಡಿದ್ದಾರೆ ಅವರು ತುಂಬಾ.
ಹ್ಮ್ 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 ಹೌದು ಹೌದು ಹೌದು.
ಸೊ ಅದು ಅದನ್ನ ನೋಡಿದ್ರೆ ಇದೆಲ್ಲ ತೀರಾ ಕಡಿಮೆ ಅಂತ ಅನ್ಸುತ್ತೆ. ಹೌದು. ಹ್ಮ್ ಸೊ ತುಂಬಾ ಖುಷಿ.
ತುಂಬಾ ನಿಮ್ಮಿಂದಾನು ತುಂಬಾ ನಮ್ಗೆಲ್ಲ ಎಂಕರೇಜ್ ಇದಿದೆ ಮೇಡಮ್.
ಹಾ
ನಾವೆಲ್ಲ ಮಾತಾಡೋ ರೀತಿ, ನೀವು ಕ- ಹೇಳ್ಕೊಡೋದು, ಈ ದನ ತೋರ್ಸೋ ರೀತಿ ಎಲ್ಲ ನಮಗೆ ತುಂಬಾ ಆ, ಇದಾಗ್ತಾ ಯೂಸ್ ಆಗ್ತಾ ಇದೆ ಮೇಡಮ್ ನಮ್ಗೂ.
ಹಾ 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 thank you thank you thank you so much. So ಇದೇ ರೀತಿ ಜಾತ್ರೆಗಳು ಮಾಡಿ ಮುಂದಿನ ವರ್ಷನೂ ಕೂಡ ಇನ್ನೂ ಜಾಸ್ತಿ ಹೋರಿಗಳನ್ನ ಕಟ್ಟಂಗಾಗ್ಲಿ, ನಮ್ಮ ಯೂತ್ಸ್ಗೂ ಕೂಡ ಇನ್ಸ್ಪೈರ್ ಮಾಡ್ತಾ, ಸೊ ಇನ್ನೂ ಚೆನ್ನಾಗಿ ಬೆಳೀರಿ ಈ ಫೀಲ್ಡ್ ಅಲ್ಲಿ ಅಂತ ಹೇಳಕ್ ಇಷ್ಟಪಡ್ತೀವಿ.
ಮಾಡೋಣ madam. Thank you madam, thank you madam, thank you so much.
Thank you thank you so much. Thank you.